ಮುಳ್ಳಂದಿಗಳೆಲ್ಲ ಹಂಗೆ ಇರೋದು.
ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. Welcome back to the channel Anu vlog in Kannada. Yes, ಇವತ್ತು ನಾವೆಲ್ಲ ಹೊರಟಿದ್ದೀವಿ ಹೊಗೆನಿಕಲ್ ಫಾಲ್ಸ್ಗೆ. ಸೊ ಎಲ್ಲ ಮಕ್ಕಳೆಲ್ಲ ಸೇರಿಕೊಂಡು, ಜೊತೆಗೆ ನಾವು ಸೇರಿಕೊಂಡು ಹೋಗ್ತಾ ಇದ್ದೀವಿ. ಏನು ಫುಲ್ ಕಾಮಿಡಿ. ಒಬ್ಬ ಇದ್ರು, ಹೆಂಗೆ ಅಂದ್ರೆ ಆ ಯಪ್ಪನ್ ನೋಡ್ಬಿಟ್ಟು ಎಲ್ಲರಿಗೂ ಭಯ ಆಗೋಗ್ಬೇಕು, ಆ ರೇಂಜಲ್ಲಿ ಇದ್ದಿದ್ದು. ಅದಕ್ಕೆ ಸ್ಪೈಕ್ ಬೇರೆ ಮಾಡಿಸಿ, ಆ ಸ್ಪೈಕ್ಗೆ ಕಲರ್ ಮಾಡಿಸಿದ್ರು. ಅದು ಯಪ್ಪ, ಹಾರಿಬಲ್. ನೋಡ್ಬಿಟ್ಟು ಭಯನೇ ಆಗೋಯ್ತು ಎಲ್ಲರಿಗೂ. ಸೊ ಈಗ ಫುಲ್ ಜೋಶಲ್ಲಿ ಎಲ್ಲ ಆಟ ಆಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಹೊರಟಿದೀವಿ. ಹೀರೋ ನನ್ನ ಮಗ ನೋಡ್ರಪ್ಪ, ಹೀರೋ. ಮಿರರ್ ಅಲ್ಲಿ.
ವಿಡಿಯೋ ಮಾಡಕ್ ಮೊಬೈಲ್ ಆಚೆ.
ಈಗ ಸಿಗ್ತೀನಿ ಬನ್ನಿ. ಪ್ರಕೃತಿಯನ್ನು ನೋಡ್ತಿದ್ರೆ ಖುಷಿ ಆಗ್ತಿತ್ತು, ಬಟ್ ಒಣಕ್ಲು ನೋಡ್ತಿದ್ದಾಗ ಒಂಥರ ಬೇಸರ ಆಗ್ತಿತ್ತು. ಹಸ್ರಸ್ರಾಗಿದ್ರೆ ಎಷ್ಟು ಚೆನ್ನಾಗಿರುತ್ತಲ್ವಾ? ಇಲ್ಲಿ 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 ಹೆಂಗ್ ಕಿತ್ತಾಡೋದು ಕಿತ್ತಾಡೋದು ನೋಡಿ. ಏಯ್ ಬಿಡು ದೀಕ್ಷಾ, ದೀಕ್ಷಾ ಬಿಡೋನ್ನ.
ಎದೋಳು ಎದೋಳು, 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 ಎದೋಳು.
ಬಿಡು. ಓವರ್ ಹಾಕು ಸಚ್ಚು.
ಹ್ಞೂ, ಬರ್ಲಿ ಬರ್ಲಿ.
ಅಕ್ಕನು ತಮ್ಮ ಎಷ್ಟು ಕಿತ್ತಾಡ್ತಾರೆ ಅಂದರೆ ಯಪ್ಪ, ಅಷ್ಟು ಕಿತ್ತಾಡ್ತಾರೆ. ಹಾಗೆ ಸ್ಲೋ ಮೋಷನಲ್ಲಿ ಸಿನಿಮ್ಯಾಟಿಕ್ ಮೋಡಲ್ಲಿ ಹೇಗೆ ಬರುತ್ತೆ ಅಂತ ಅಂದ್ಬಿಟ್ಟು ವೀಡಿಯೋನ ಶೂಟ್ ಮಾಡಿದೆ. ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಹಾಗೆ ನೋಡಿ ಹೇಗೆ ಈ ನೇಚರ್ ನೋಡೋಕ್ಕೆ ಒಂದು ಚಂದ ಅಂತ ಹೇಳ್ಬೋದು. ಆ ನಂತರ ಇಲ್ಲಿಂದ ಎಲ್ಲ ರೀಚ್ ಆದ್ವಿ. ಏನು ಒಬ್ಬರಾದ್ಮೇಲೆ ಒಬ್ರು, ಒಬ್ಬರಾದ್ಮೇಲೆ ಒಬ್ರು ಎಲ್ಲ ಬಂದು ಎಳ್ನೀರು ಕುಡಿಯೋಣ ಅಂಥೇಳಿ ಎಳ್ನೀರು ಕುಡಿಯೋಕೆ ಹೋದ್ವಿ.
JCBದ್ ಮಗು ಅದು.
ನಂಗೊಂದು ಸ್ವಲ್ಪ ಚೆನ್ನಾಗಿದೆ.
ಎಷ್ಟು ಬೇಕು? ಯಾರು ಬೇಕಾ?
ನನಗೆ.
ಬಿಡು ಬಿಡು ದೀಕ್ಷಾ.
ನೀನು ಇಟ್ಕೊಂಡು ನಾನು ಬೇರೆ ದಿಸ್ಕೊತೀನಿ.
ನಿಂಗೆ ಬೇಕೇನೋ? ಎಲ್ಲ ಇದೆ.
ಚಿಕ್ಕಮ್ಮ, ಇಲ್ಲಿ ಇದು ಹಾಕೊಳ್ಳಿ ಫೋನ್ನ ನೋಡಿ. ಕಲರ್ ಕಲರ್ ಕಾಣಿಸ್ತಿದಲ್ವಾ?
ಬಟರ್ಫ್ಲೈ ನಂಗೂ ಸಾಕು.
ಸಚ್ಚು, ಬಟರ್ಫ್ಲೈ ಬಟರ್ಫ್ಲೈ.
ಮಾಡು ಸಚ್ಚು, ಬಟರ್ಫ್ಲೈ ಬಟರ್ಫ್ಲೈ ಮಾಡು.
ಎಳ್ನೀರಂತೂ ಬಲ್ತೋಗಿತ್ತು. ಬಟ್ ಆದರೆ ಸದ್ಯಕ್ಕೆ ಬಿಸಿಲಿಗೆ ಎಷ್ಟು ತಂಪಾಗ್ತಿತ್ತು ಅಂದರೆ ಭಯಂಕರ ತಣ್ಣಗಿತ್ತು. ಏನೋ ಒಂಥರ ಸಮಾಧಾನ ಆಯಿತು ಎಳ್ನೀರು ಕುಡಿದ್ಮೇಲೆ. ರೇಷ್ಮನ್ ನೆನ್ಸ್ಕೊಂಡು ನಗ್ತಾವ್ರು ಇಲ್ಲಿ ಎಲ್ಲರೂ.
ಯಾವ ರೇಷ್ಮಾ?
Instagram reels Reshma.
ಯಾರಂತ ಎಕ್ಸ್ಪ್ಲೇನ್ ಮಾಡ್ರಿ ನೀವು. ಹಂಗೆ ಏನಾರ ಮಾಡ್ರಿ ಅವ್ರ.
ಹಾಯ್ ಫ್ರೆಂಡ್ಸ್, ಇವತ್ತು ಗೊತ್ತಾ?
ಹೇಯ್ ಸಚ್ಚು, ಬಟರ್ಫ್ಲೈ ಬಟರ್ಫ್ಲೈ ಮಾಡು ಪ್ಲೀಸ್. ನಾನು ನೀನು ಹೇಳ್ದೆ, ನಾನು ನೀನು ಮಾಡಿದ್ರೆ ನಾನು ಹ್ಯಾಟ್ ಕೊಡ್ತೀನಿ ನಿನಗೆ. ತಗೋ, ಮಾಡು ಸಚ್ಚು. ಏನು ಹೇಳು ಹೇಳು ಹೇಳ ಹೇಳ.
ನಡೀರಿ ಹೋಗೋಣ, ಸೆಕೆ ಬಿಸಿಲು.
ಹಾಂ, ಒಂದು ಒಳ್ಳೆ ರೊಮ್ಯಾಂಟಿಕ್ ಸಾಂಗ್ ಹಾಕ್ಬಿಟ್ಟು ಇನ್ಸ್ಟಾನಲ್ಲಿ ರೀಲ್ಸ್ ಮಾಡ್ಬಿಟ್ಟು ಹಾಕ್ಬಿಡ್ಬೇಕು.
ಇಲ್ಲೇ ಮೀನು ಮಾರ್ಕೆಟ್ ಇದೆಯಂತೆ. ಸೊ ಇಲ್ಲಿ ಅಕ್ಕಪಕ್ಕದ ಲೇಡೀಸ್ ಎಲ್ಲ ಬಂದು ಸೊ ಫಿಶ್ ತಂದ್ಕೊಡಿ, ನಾವು ಸಾಂಬಾರು ಮಾಡ್ಕೊಡ್ತೀವಿ, ಫ್ರೈ ಬೇಕಾದರೂ ಫ್ರೈ ಮಾಡ್ಕೊಡ್ತೀವಿ ಅಂತ ಕೇಳ್ತಿರ್ತಾರೆ. ಸೊ ಇನ್ ಕೇಸ್ ನಿಮ್ಗೆ ಏನಾದರೂ ಬೇಕು ಅಂದರೆ ಡೈರೆಕ್ಟಾಗಿ ಇಲ್ಲಿ ಫಿಶನ್ನು ತೊಗೊಂಡು ಬಂದು ಇವ್ರಿಗೆ ಕೊಟ್ಟರೆ ಇವರೇ ಎಲ್ಲ ರೆಡಿ ಮಾಡಿ ಕೊಡ್ತಾರೆ. ಸೊ ಇಲ್ಲಿ ಆಲ್ರೆಡಿ ಸುಮಾರು ಬಟ್ಟೆಗಳನ್ನು ಕೂಡ ಹಾಕ್ಕೊಂಡಿರ್ತಾರೆ ಸಮ್ಮರ್ಗೆ ಅಂತ ಹೇಳಿ. ತಡಿ ಆಯ್ತು, ಸುಮ್ಮನೆ ಕೇಳೋಣ. ಅಮ್ಮ, ಏನು ಪ್ರೈಸು? 150. ಏ ಬಂದೇ ಇರಮ್ಮ. ಟಾಯ್ಸ್ ಕೂಡ ಇದೆ. ಸೊ ಇಲ್ಲಿ ವೆಜ್ ಹಾಗೂ ನಾನ್ ವೆಜ್ ಎರಡು ಹೋಟೆಲ್ಸ್ ಇದೆ. ಸೊ ನಿಮ್ಗೇನಾದರೂ ಬೇಕು ಅಂದರೆ ಡೆಫಿನೆಟ್ಲಿ ಒನ್ಸ್ ಇಲ್ಲಿ ನಾನ್ ವೆಜ್ನ ಟ್ರೈ ಮಾಡ್ಬೋದು. ಇಲ್ಲಿ ಫೇಮಸ್ ಅಂದರೆ ಫಿಶ್ ಅಂತೆ. So that we are going for fish market. So ಇಲ್ಲಿ ಬಿಸ್ಲೆರಿ ನೋಡ್ತಾ ಇರ್ಬೋದು, ದೊಡ್ಡ ದೊಡ್ಡ ಬಿಸ್ಲರಿಗಳನ್ನ ಇಟ್ಟಿದ್ದಾರೆ, ಕಡಿಮೆ ಗಿಡಿಮೆ ಅಂತ ಇಟ್ಟಿಲ್ಲ. ಸಿಕ್ಕಾಪಟ್ಟೆ ಟೆಂಪ್ರೇಚರ್ ಜಾಸ್ತಿ, ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ. ಫುಲ್ ಕಂಪ್ಲೀಟ್ಲಿ ಟ್ಯಾನ್ ಆಗಿಬಿಡ್ತೀವಿ, ಅಷ್ಟು ಟೆಂಪ್ರೇಚರ್ ಇದೆ ಇಲ್ಲಿ. ಅಮ್ಮ, ಹೆಂಗಿದು? 100 ರೂಪಾಯಿ, 50 ರೂಪಾಯಿ. ಇದು 100 ರೂಪಾಯಿ. ಸೂಪರ್. ನಮ್ಮ ಬೆಂಗಳೂರಲ್ಲೆಲ್ಲ ಗ್ರಾಮ್ ಲೆಕ್ಕದಲ್ಲಿ ಸಿಕ್ಕಿದ್ರೆ ಇಲ್ಲಿ ಒಂದು ಸೇರಿಗೆ 100 ರೂಪಾಯಿ ಅಷ್ಟೇ ಸ್ನೇಹಿತರೆ. ತುಂಬ ರೀಸನಬಲ್ ಪ್ರೈಸ್ ಅಂತ ಅನ್ನಿಸ್ತು, ವರ್ತ್ ಫಾರ್ ಮನಿ ಅಂತ ಹೇಳ್ಬೋದು. ಹಾಗೆ ಇಲ್ಲಿ ಹೋಗ್ತಾ ಇದ್ದರೆ ಎಷ್ಟು ಒಳ್ಳೊಳ್ಳೆ ಆಯಿಲ್ ನೀರು ಬರ್ಸುವಂಥ ಐಟಮ್ಗಳು ಇಟ್ಟಿದ್ದಾರೆ ಗೊತ್ತಾ, ಸಖತ್ ಇಷ್ಟ ಆಗುತ್ತೆ, ಟೆಂಪ್ಟ್ ಆಗ್ತಾ ಇರುತ್ತೆ ತಿನ್ನಬೇಕು ತಿನ್ನಬೇಕು ಅಂತ. ಹಾಗೆ ಇಲ್ಲಿ ಜಿಂಜಲಿ ಆಯಿಲ್ ಇರುತ್ತೆ, ಅದನ್ನು ತೆಗೆದುಕೊಂಡೋಗಿ ನೀವು ಆರಾಮ್ಸೆ ಬಾಡಿ ಮಸಾಜು ಮತ್ತು ಹೇರ್ ಮಸಾಜನ್ನು ಮಾಡಿಸ್ಕೋಬೋದು.
ಬೇಗ ಬನ್ನಿ ಹೊಂಟೋಗ್ತೀನಿ.
ಇಲ್ಲೇ ಫಿಶ್ ಫ್ರೈಯನ್ನು ಮಾಡ್ತಿದ್ದಾರೆ, ಇಲ್ಲಿ ಗಮನಿಸ್ತಾ ಇರ್ಬೋದು.
ಬೇಗ ಬನ್ನಿ, ಲೇಟ್ ಆಗೋಯ್ತು ಮನೆ. ಪಪ್ಪ ಕಾಣಿಸ್ತಾನಿಲ್ಲ ಆಗ್ಲೇ ಅಲ್ಲಿ.
ಮಣ್ಣಿನ ಮಡಿಕೆಯಲ್ಲಿ ಮಾಡ್ತಾ ಇರೋವಂಥದ್ದು ನೋಡ್ದಾ?
ಆಯ್ತು, ಬಂತು. ಬರ್ಬೇಕಾದ್ರೆ ತಿನ್ಕೊಂಡು
ಪ್ರಾನ್ಸ್. ಹ್ಞೂ ಆಯಿತು, ತಿನ್ನಿಸ್ತೀನಿ. ಸೊ ಇಲ್ಲಿ ಎಂಟ್ರೆನ್ಸ್ ಇರುತ್ತೆ, ಈ ಎಂಟ್ರೆನ್ಸಲ್ಲಿ ಟಿಕೆಟನ್ನು ತೆಗೆದುಕೋಬೋದು. ಸೊ ನೀವೇನಾದರೂ ಬಾಡಿ ಮಸಾಜ್ ಮಾಡಿಸ್ಕೊಳ್ತೀನಿ ಅಂದರೆ ಬಾಡಿ ಮಸಾಜ್ ಆದಮೇಲೆ ಅಲ್ಲಿ ನೋಡಿ, ಅಲ್ಲಿ ಸ್ನಾನ.
ನೋಡಿ, ರೆಡ್ ಕಲರ್ ಸ್ನೇಕ್.
ಏಯ್, ಇಲ್ಲಿಂದ ಈ ವ್ಯೂ ಇಂದ ಎಸ್ಪೆಷಲಿ ತುಂಬ ಫಿಶಸ್ ಎಲ್ಲ ಕಾಣಿಸುತ್ತೆ, ತುಂಬ ಚೆನ್ನಾಗಿರುತ್ತೆ. ಅಲ್ಲಿ ನೋಡಿ, ಅಲ್ಲಿ
ನಾನು ಫೋಟೋ ತೆಗಿಬೇಕು.
100 ರೂಪಾಯಿ ಕೊಟ್ಕೊಳ್ಳೋ. ಸೊ ದೀಕ್ಷೆ ಏನ್ ಹೇಳ್ತಿದ್ದಾಳೆ ಅಂದ್ರೆ, ಇಲ್ಲಿ ರೋಪ್ ಹತ್ರ ಬಂದು ನೋಡೋದ್ ಬೇಡ, ಇಲ್ಲಿ ಏನು ಇಲ್ಲ ಅಂತದ್ದು, ಅಲ್ಲಿ ನೀರ್ ಬರ್ತಿದ್ಯಲ್ಲ ಅಲ್ಲೋಗಿ ಆಟ ಆಡೋಣ ಅಂತ ಹೇಳ್ತಾ ಇದ್ದಾಳೆ. ಇವತ್ತು ನಮ್ಮ ದುರದೃಷ್ಟ ಬೋಟಿಂಗ್ ಅನ್ನ ಸ್ಟಾಪ್ ಮಾಡಿದ್ದಾರೆ, ವರ್ಕ್ ನಡೀತಾ ಇದೆ ಅಂತ.
ವರ್ಕ್ ನಡೀತಾ ಇದೆ ಅಂತ.
ಸೊ ಹಾಗೆ ಸುನೀಮಾ ಹೇಳ್ತಾವ್ರೆ ಒಂದು ಬಾಡಿ ಮಸಾಜ್ ಮಾಡಿಸ್ಕೊಬಿಡು ಅಂತ.
ನೀನು ಆಟ ಆಡು.
ನೀನ್ ಆಟ ಆಡು, ಬರ್ತಾವ್ರೆ.
ಇಲ್ಲಿ ದೊಡ್ಡ ಮಗ ಫೋಟೋಶೂಟ್ ಮಾಡಿಸ್ಕೊತಾವನೆ, ಚಿಕ್ಕವನ್ ಫೋಟೋ ತೆಗಿತಾ ಕೂತಿದ್ದಾನೆ.
ಜಾರುತ್ತೆ,
ಇಲ್ಲಿ ನೋಡ್ತಾ ಇರ್ಬೋದು ದೀಕ್ಷಾ, ನಾನು ಈ ಕಡೆ ದಡದಿಂದ ಆ ಕಡೆ ದಡಕ್ಕೆ ಹೋಗ್ತೀನಿ ಅಂತ ಸಾಹಸ ಪಟ್ಟು ಹೋಗ್ತಾಯಿದ್ರು.
ನಿಧಾನ ನಿಧಾನ ನಿಧಾನ,
ತುಂಬ ಎಂಜಾಯ್ ಮಾಡಿದ್ರು.
ನಾನು ಹೋಗ್ತೀನಿ.
ಹೋಗು. ನೋ ಫ್ಲೋಟ್ ಆಗುತ್ತೆ.
ಆ್ಯಕ್ಚುಲಿ ಬೋಟಿಂಗನ್ನು ಸ್ಟಾಪ್ ಮಾಡಿದ್ದಾರೆ. ಬಟ್ ಆದರೆ ಅಲ್ಲಿ ಒಬ್ಬರು ಏಜೆಂಟ್ ಇರ್ತಾರೆ. ಏಜೆಂಟನ್ನು ಕೇಳಿದ್ರೆ ಅವ್ರಿಗೆ ಕನ್ನಡದವರು ಮತ್ತು ಇಲ್ಲಿಯವರು ಇಬ್ಬರು ಸಪ್ರೇಟ್ ಬೋಟಿಂಗ್ ಮಾಡೋರು ಇರ್ತಾರೆ. ಕನ್ನಡದವ್ರದ್ದು ಪರ್ಮಿಷನ್ ತೊಗೊಂಡು ಕರ್ಕೊಂಡು ಹೋಗ್ತಾರೆ. ಸೊ ನಮಗೆ ಕನ್ನಡದವ್ರದ್ದು ಪರ್ಮಿಷನ್ ತೊಗೊಂಡು ನಾವು ಬೋಟಿಂಗ್ ಕೂಡ ಹೋಗಿದ್ವಿ. ಬೋಟಿಂಗ್ ಅಂತೂ ಸೂಪರಾಗಿತ್ತು, ಸಖತ್ತಾಗಿತ್ತು. ಎಷ್ಟು ಚೆನ್ನಾಗಿತ್ತು ಅಂದರೆ ಹೇಳೋಕ್ಕಾಗಲ್ಲ. ಆಮೇಲೆ ಫೈನಲಿ ಸರಿ ಒಂದು ಕೆಲಸ ಮಾಡಿ ಹೆಡ್ ಮಸಾಜ್ ಮಾಡಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಸುನೀಮಾ ಹೇಳಿದ್ರು, ಹೆಡ್ ಮಸಾಜ್ ಮಾಡಿಸ್ಕೊ ಅಟ್ಲೀಸ್ಟ್ ಅಂತ. ಸರಿ ಅಂದ್ಬಿಟ್ಟು ಹೆಡ್ ಮಸಾಜ್ ಮಾಡಿಸ್ಕೊಂಡೆ. ಫುಲ್ ಬಾಡಿ ಮಸಾಜ್ಗೆ ಸುಮಾರು 450 ರುಪೀಸ್ ಇರುತ್ತೆ. ಬಟ್ ಆದರೆ ಹೆಡ್ ಮಸಾಜ್ಗೆ 200 ರುಪೀಸ್. ಇಷ್ಟೆಲ್ಲ ಎಣ್ಣೆ ಉಯ್ತಾರೆ ಅಂತ ಗೊತ್ತಿದ್ರೆ ನಾನು ನಿಜವಾಗ್ಲೂ ಮಾಡಿಸ್ಕೊಳ್ತಿರ್ಲಿಲ್ಲ.
ಮಸಾಜ್ ಬೇಡ ಅನ್ನೋರು ಹೆಡ್ ಮಸಾಜ್ ಮಾಡಿಸ್ಕೋಬೇಕು, ಮಾಡಿಸ್ಕೋಬಹುದು. ಸೊ ನಿಮ್ಮ ಮಾಡಿಸ್ಕೊ ಮಾಡಿಸ್ಕೊ ಅಂತ ಹೇಳಿ ಮಾಡಿಸ್ತಾ ಇದ್ದಾರೆ. ಬಟ್ ಇಲ್ಲಿ ತುಂಬಾ ಜನ ಬರ್ತಾರೆ, ನಾನ್ ಮಾಡ್ತೀನಿ ನಾನ್ ಮಾಡ್ತೀನಿ ಅಂತ.
ಏನ್ರಿ ಸ್ವಾಮಿ ನಿಮ್ಮ ಹೆಸರು?
ಪ್ರಭು ಸರ್.
ಕೊರಗು ಪ್ರಭು.
ಪ್ರಭು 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 ಪ್ರಭು.
ಪ್ರಭು
ಬೇರೆ ಬಟ್ಟೆ ತಂದಿದೀಯಾ?
ಎಸ್,
ನಾವು ಲೈಸೆನ್ಸ್ ಅವ್ರು ಮಾಡ್ತೀವಿ ಯಜಮಾನ್ರ.
ಲೈಸೆನ್ಸ್ ಹೋಲ್ಡ್ರಂತೆ ನೋಡಿ,
ಹಾಂ, ಲೈಸೆನ್ಸ್ ಅವ್ರು ಮಾಡ್ತೀವಿ. ಪರ್ಫೆಕ್ಟ್ ಆಗಿ ಲೈಸೆನ್ಸು ನಮ್ಮ ಗೌರ್ಮೆಂಟ್ ಟ್ರೈನಿಂಗ್.
Government training.
ಹಾಂ,
ಹ್ಞೂ
ಆಯಿಲ್ ಕಣ್ಗೆಲ್ಲ ಬರ್ತಾ ಇದೆ.
ಇಲ್ಲ ಓ ಏನು ತೊಂದರೆ ಇಲ್ಲ, ಡಸ್ಟ್ ಇರ್ತಲ್ಲ, ಅದು ಡಸ್ಟ್ ಫುಲ್ ಬಂದು ಮಾಡ್ತೀವಿ, ಏನು ತೊಂದರೆ ಇಲ್ಲ.
ಸಾಕೇನ್ರಿ ಆಯಿಲು?
ಆಯಿತು, ಅವ್ರಿಗೆ ಗೊತ್ತಿರುತ್ತೆ ಎಷ್ಟು ಹಾಕ್ಬೇಕು ಅಂತ.
ಅಮ್ಮ, ನಿಮಗೆ ಸ್ವಲ್ಪ ಉರಿ ಆಗತ್ತೆ, ಆ ಡಸ್ಟ್ ಇರುತ್ತಲ್ಲ, ಆ ಡಸ್ಟ್ ಫುಲ್ಲ ಕ್ಲಿಯರ್ ಆಗತ್ತೆ.
ಬೇಡ ಬೇಡ, ಕಣ್ಣಿಗೆ ಎಲ್ಲ ಹೋಗ್ಬಾರ್ದು ಸುನಿ ನಂಗೆ.
ಅಯ್ಯೋಯ್ಯೋ ಸರ್, ಪಾಪ ಅಲ್ಲೇ ಹೋಗ್ಬಿಟ್ಟಾಳೆ, ಅಲ್ಲಿ ಫುಲ್ ಡೌನು, ಸ್ವಲ್ಪ ಮಿಸ್ ಆದ್ರೆ ಅಷ್ಟೇ.
ಅದೇ ಹೇಳಿದ್ದೀನಿ, ಅದಕ್ಕೆ ಬಂದ್ಲು.
ರೀ ಕರೀರಿ ಕರೀರಿ ರೀ ಕರೀರಿ, ದೀಕ್ಷಾ ಈ ಕಡೆ ಬಾ.
ಅಯ್ಯೋಯ್ಯೋ ಪಾಪ, ರಾಮ ರಾಮ ಈ ಕಡೆ ರಾಮ. ಅಯ್ಯೋ ಅಯ್ಯೋ, ನಾನು ನೋಡಲ್ಲ.
ಅಷ್ಟು ಡೀಪ್ ಹತ್ರ ಹೋಗ್ತಾರಾ?
ಇಲ್ಲ, ಜಾರಿ ಬಿಡುತ್ತೆ. ಅದು ಫುಲ್ ಡೌನು.
ಹೌದಾ? ಹ್ಞೂ, ಬಿದ್ರಷ್ಟೇ.
ಹಾಂ, ಅಷ್ಟೇ. ಅವ್ರ ಕಾಪಾಡಕ್ಕೆ ಆಗೇ ಇಲ್ಲ.
ಹ್ಞೂ, ಕಾಪಾಡೋಕ್ಕೆ ಆಗಲ್ಲ.
ಹಾಂ,
ಹ್ಞೂ, ಚೆನ್ನಾಗೈತೆ ಬಿದ್ದಿದ್ರೆ.
ಹೇಳ್ತಾ ಇಲ್ವಾ, ಬಿದ್ರೆ ಕಾಪಾಡಕ್ಕಾಗಲ್ಲ.
ಪಾಪ ನೀವು ಅಷ್ಟೇ ಬಿದ್ದರೆ ಅಷ್ಟೇ ಪಾಪ ನೀನು.
ಈಕೆ ತಿರ್ಗಾ ಬಾಡಿನೂ ಸಿಗಲ್ವಂತೆ.
ಹಾಂ,
ಏಯ್ ಹೋಗು.
ಟೈಟ್ ಮಾಡಬೇಡ, ನೀ ಟೈಟ್ ಮಾಡಬೇಡ. ಹಾಂ, ಫ್ರೀ ಬಿಡಿ. ಹಾಂ, ಅಷ್ಟೇ ಅಷ್ಟೇ ಅಷ್ಟೇ. ಏನಾಗಲ್ಲ ಏನಾಗಲ್ಲ ಏನಾಗಲ್ಲ,
ಏನಾಗಲ್ಲ ಏನಾಗಲ್ಲ.
ಫ್ರೀಯಾಗಿ ಬಿಡಿ, ಫ್ರೀ. ನೀವು ಟೈಟ್ ಮಾಡಿದ್ರೆ ಫೈನ್ ಆಗುತ್ತೆ, ಟೈಟ್ ಮಾಡಬೇಡ.
ಫ್ರೀ ಬಿಡೋಣ, ಫ್ರೀ ಬಿಡು, ಫ್ರೀ ಬಿಡೋನು.
ಹಾಂ, ಅಷ್ಟೇ ಅಮ್ಮ. ಇಲ್ಲ ಇಲ್ಲ, ಏನಾಗಲ್ಲ ಏನಾಗಲ್ಲ.
ಒಂದು ಒಳ್ಳೆ ಹೆಡ್ ಮಸಾಜ್ ಆಯಿತು. ಈ ಜಿಂಜಲಿ ಆಯಿಲನ್ನು ಯೂಸ್ ಮಾಡೋದ್ರಿಂದ ಕಣ್ಣಲ್ಲಿರುವಂತಹ ಧೂಳು ಕಲ್ಲು ಎಲ್ಲ ಈಚೆ ಬರುತ್ತಂತೆ. ಕೆಲವ್ರಿಗೆ ಕಣ್ಣಲ್ಲಿ ಕಲ್ಲು ತೆಗಿತಾರೆ ಗೊತ್ತಿರ್ಬೋದು, ಕೆಲವ್ರಿಗೆ ಕಣ್ಣಲ್ಲಿ ಕಸ ಎಲ್ಲ ಹೋಗಿರುತ್ತಲ್ಲ, ಅದೆಲ್ಲ ಸಂಪೂರ್ಣವಾಗಿ ಈಚೆ ಬರುತ್ತಂತೆ. ಈಗ ನೋಡಿ ಹೆಡ್ ಮಸಾಜ್ ಆಯಿತು. ಸೊ ಅದರಲ್ಲಿರುವಂತಹ ಏನು ತಲೆ ಮೇಲಿಂದ ಸುರಿತಾ ಇದ್ದ ಎಣ್ಣೆನೆಲ್ಲ ಕ್ಲೀನ್ ಮಾಡಿಬಿಟ್ಟು ಬಿಟ್ಟರು. ಸೊ ಈಗ ತಲೆಗೆ ಸ್ನಾನ ಮಾಡೋದಿರೋದೇ ಬಿಗ್ ಟಾಸ್ಕ್.
ತಪ್ಪ ತಪ್ಪ ಮಾಡಿ ತಲೆ ಮೇಲೆ. ತಪ್ಪ ತಪ್ಪ ಆಯ್ತಾ? ಹಾಂ.
ಮತ್ತೆ ಬೇಕಮ್ಮ?
ಮೆತ್ತಗ್ ಮಾಡ್ಬೇಕು, ಜೋರಾಗಿ ಮಾಡ್ಬೇಡಿ.
ನಾನು ಮಾಡಿದ ಮೆತ್ತಿಗೆ ಮಾಡ್ತೀನಿ.
ಏಯ್, ಕೋತಿಗಳು ಎತ್ಕೊಂಡು ಹೊಂಟೋಯ್ತವೆ. ಅನು ಬ್ಯಾಗ್ ಎಲ್ಲ ಐತೆ.
ನೋಡಿದೆ.
ಎಲ್ಲರೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ರು, ಆಟ ಆಡಿಕೊಂಡು ಚೆನ್ನಾಗಿ ಎಂಜಾಯ್ ಮಾಡಿದ್ರು. ನಾನಂತೂ ಒಂದು ಬಂಡೆ ಮೇಲೆ ಹೋಗಿ ಬಿಸಿಲು ಕಾಯ್ಕೊಂಡು ಮಲಗಿದ್ದೆ. ಈ ರೀತಿ ಬಿಸಿಲು ಕಾಯೋದ್ರಿಂದ ಒಂದು ಬೆನಿಫಿಟ್ ಏನಪ್ಪ ಅಂದರೆ ಸಂಪೂರ್ಣವಾಗಿ ಎಣ್ಣೆ ಸ್ವಲ್ಪ ಕಡಿಮೆ ಆಗುತ್ತೆ. ಆನಂತರ ಇಲ್ಲಿ ನಾನು, ದೀಕ್ಷಾ, ಸುನಿಮಾ ಎಲ್ಲ ಏನು ಮಾಡಿದ್ವಿ, ಶ್ಯಾಂಪು ಹಾಕೊಂಡು ಶ್ಯಾಂಪು ಮಾಡಿಬಿಡೋಣ ಅಂಥೇಳಿ ಶ್ಯಾಂಪು ಮಾಡ್ಕೊಳ್ಳೋಣ ಅಂತ ಕೂತಿದ್ದೀನಿ. ನಾನು ನೀಟಾಗಿ ಶ್ಯಾಂಪೂನ ಮಾಡಿಕೊಂಡೆ, ಯಾಕಂದರೆ ಸಿಕ್ಕಾಪಟ್ಟೆ ಆಯಿಲ್ ಇತ್ತು ಅದರಲ್ಲಿ. ಸೊ ಹಾಗಾಗಿ ನೀಟಾಗಿ ಶ್ಯಾಂಪು ಹಚ್ಕೊಂಡು 4 ಸತಿ ತಲೆಗೆ ಸ್ನಾನ ಮಾಡಿದ್ದು. ಅಲ್ಲಿವರೆಗೂ ಕೂಡ ತಲೆಯಲ್ಲಿರೋ ಎಣ್ಣೆನೇ ಹೋಗಿರಲಿಲ್ಲ. ಈ ಪ್ರಕೃತಿ ಮಾತೆಯನ್ನು ನೋಡ್ತಿದ್ರೆ ಅವಳ ಮಡಿಲಲ್ಲಿ ನಾವು ಮಣ್ಣಾಗಿ ಹೋಗಬೇಕು ಅನಿಸುತ್ತೆ. ಎಷ್ಟು ದಿನ ಇರ್ತೀವೋ ಗೊತ್ತಿಲ್ಲ ಸ್ನೇಹಿತರೆ, ಇರೋ ತನಕ ನಗ್ನಗ್ತಾ ಇದ್ದು ಪಟ್ ಅಂತ ಹೋಗ್ಬಿಡ್ಬೇಕು, ಯಾರಿಗೂ ತೊಂದರೆ ಕೊಡಬಾರ್ದು ಅನ್ನೋದು ನನ್ನ ಕಾನ್ಸೆಪ್ಟು. ನೋಡಿ, ಎಲ್ಲ ಮಕ್ಕಳು ಎಷ್ಟು ದೊಡ್ಡ ದೊಡ್ಡವರೆಲ್ಲ ಎಂಜಾಯ್ ಮಾಡ್ತಿದ್ರು ಗೊತ್ತಾ, ತುಂಬ ಜನ ಆಟ ಆಡ್ತಿದ್ರು, ಚೆನ್ನಾಗಿ ಎಂಜಾಯ್ ಮಾಡಿದ್ರು. ದೀಕ್ಷಾ, ಸಚ್ಚಿತ್, ಕುಶಲ್, ಚಿರು ಎಲ್ಲರೂ ಕೂಡ ತುಂಬಾ ಎಂಜಾಯ್ ಮಾಡಿದ್ರು. ನಾನು ತಲೆಗೆ ಸ್ನಾನ ಮಾಡಿಕೊಂಡೆ. ಸ್ನಾನ ಎಲ್ಲ ಮುಗಿಸಿ ಈಚೆ ಬಂದ್ವಿ. ಈ ಕರ್ಮೀನಲ್ಲಿ ಒಂದು ಫ್ರೈ ಮಾಡಿ ಅದಕ್ಕೆ ಉಪ್ಪು ಖಾರ ಹಾಕಿಟ್ಟಿದ್ರು. ಸಖತ್ತಾಗಂದರೆ ಸಖತ್ತಾಗಿತ್ತು ಟೇಸ್ಟು. ನೋಡೋಣ ಅಂದ್ಬಿಟ್ಟು ಇದು ತೊಗೊಂಡ್ವಿ. ಇದು 20-20 ರೂಪಾಯಿ. ಇದು ಎವಳ?
ತಗೊಂತೀಯಾ?
80 ರೂಪಾಯಿ.
50, 50.
50.
50.
ಬಟ್ ಆ್ಯಕ್ಚುಲಿ ಇದೇನೋ ಒಂಥರ ಕರ್ಮೀನು, ಇದು ತೋರಿಸ್ತೀನಿ.
ನಾನು ಇದಕ್ಕೆ ಹಾಕ್ತೀವಲ್ಲ ಆಕಳ ಮೀನು.
ಸಣ್ಣ ಸಣ್ಣ ಮೀನು ಬರುತ್ತಲ್ಲ ಅದು.
ಇನ್ನೊಂದು ಕೊಡಮ್ಮ. ಓ.
ಟೇಸ್ಟ್ ತುಂಬ ಚೆನ್ನಾಗಿದೆ.
ಮಾವಿನಕಾಯಿ ಹೆಂಗೆ? ಎವಳ ಮಾವಿನಕಾಯಿ?
ತುಂಬ ಚೆನ್ನಾಗಿದೆ.
20, 20. ಬೇಡವಾ? ಹ್ಞೂ.
ಮತ್ತೆ ಕರ್ಮೀನನ್ನು ತೆಗೆದುಕೊಂಡ್ವಿ. ಕರ್ಮೀನನ್ನು ತೆಗೆದುಕೊಂಡು ಆ ನಂತರ ಸರಿ ನೆಕ್ಸ್ಟ್ ಆಟ ಆಡೋಣ ಅಂತ ಹೇಳಿ ಹೊರಟ್ವಿ. ತುಂಬ ಚೆನ್ನಾಗಿತ್ತು ಸ್ನೇಹಿತರೆ. ನೆಕ್ಸ್ಟ್ ವ್ಲಾಗಲ್ಲಿ ಕಂಟಿನ್ಯೂ ಮಾಡ್ತೀನಿ. Thank you, bye.